ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಹಿಡ್ದು ಎಳ್ಕೊಂಡು ಹೋಗ್ತಿದ್ದಾರೆ ತಾಂಡವ್ನ. ಈ ಕಡೆ ತಾಂಡವ್ ರಂಪಾಟ ಶುರುವಾಗಿದೆ. ರಂಪಾಟಕ್ಕೆ ಈ ಕಡೆ ಬ್ರೇಕ್ ಹಾಕೋಕೆ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಅಂಥದ್ದು ಏನಾಯ್ತಪ್ಪ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಕುಡಿದು ಧೈರ್ಯ ಬರೆಸ್ಕೊಂಡು ಬಾರಲ್ಲಿರೋರಿಗೆಲ್ಲ ಟ್ರೀಟ್ ಕೊಟ್ಟು ಎಲ್ಲ ಶಕ್ತಿನ ತಗೊಂಡಿದ್ದೆ ಫೈನಲಿ ಮನೆಗೆ ಎಂಟ್ರಿ ಕೊಡ್ತಾರೆ. ಕುಡುಕ ತಾಂಡವ್ ಎಂಟ್ರಿ ಖಂಡಿತ ಸಾಧ್ಯವನ ಮನೆ ಒಳಗಡೆ? ಮೊದಲಲ್ಲೇ ಸಾಧ್ಯ ಆಗೋದೇ ಇಲ್ಲ. ಭಾಗ್ಯ ಡೋರ್ನ ಓಪನ್ ಮಾಡೋದೇ ಇಲ್ಲ. ಅವ್ರಿಗೆ ಒಳಗೇನೆ ಗೊತ್ತಾಗ್ಬಿಡತ್ತೆ ತಾಂಡವ್ ಯಾವಾಗ ಕಿಚ್ಕೊಂಡು ಹಾಗೆ ಹೀಗೆ ಬಾಗಿಲು ತೆಗಿ ಅಂತ ಜೋರು ಜೋರು ಮಾತಾಡ್ತಾ ಇದ್ರು ಗೊತ್ತಾಗ್ಬಿಡತ್ತೆ ಕುಡ್ಕೊಂಡು ಬಂದಿದ್ದಾರೆ ಅಂತ. ಅದೇ ಕಾರಣಕ್ಕೆ ಈ ಕಡೆ ಭಾಗ್ಯ ಅವರು ಡೋರ್ನ ಓಪನ್ ಮಾಡೋದಿಲ್ಲ. ಬಟ್ ಅಷ್ಟರಲ್ಲಿ ಅಕ್ಕಪಕ್ಕದವ್ರು ಎಲ್ಲ ಕೂಡ ಬರ್ತಾರೆ. ಅವ್ರಿಗೂ ಕೂಡ ಜೋರು ಮಾಡಿ ತಾಂಡವ್ ಮಾತನಾಡೋಕೆ ಶುರು ಮಾಡ್ತಾರೆ. ತಾಂಡವ್ ಆಟೋಟೋಪ ಜಾಸ್ತಿ ಆಗುತ್ತೆ, ಇರೋ ಬರೋದನ್ನೆಲ್ಲ ಬಿಸಾಡೋಕೆ ಮುಂದಾಗ್ತಾರೆ. ಆ ಟೈಮಲ್ಲಿ ಭಾಗ್ಯ ಬಾಗ್ಲನ್ನ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗ ಈ ಕಡೆ ತಾಂಡವ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಗ್ರಾ ಮದರ್ ಇಂಡಿಯಾ ಫಾದರ್ ಇಂಡಿಯಾ ಅಂತ ಅಂದ್ಕೊಂಡಿದ್ದೆ. ನನಗೆ ಹೊಟ್ಟೆ ಹಸ್ವಾಗ್ತದೆ, ಊಟ ಕೊಡು ಅಂದರೆ ಇಲ್ಲಿ ಭಾಗ್ಯ ನಾನು ಹಾಕೋದಿಲ್ಲ ಅಂತಾರೆ. ತಾನೇ ಹೋದರೆ ಅನ್ನ ಇಲ್ಲ, ಸಾಂಬಾರಿಲ್ಲ, ಪಲ್ಯ ಇಲ್ಲ, ಏನೂ ಇಲ್ಲ, ನಾನೇ ಮನೆಯವನು, ನನಗೆ ಅಡುಗೆ ಮಾಡಿಲ್ವಾ ಹಾಗೆ ಹೀಗೆ ಅಂತ ಜೋರು ಮಾಡಿದ್ರೆ ಈ ಮನೆಯವ್ರಿಗೆ ಮಾತ್ರ ನಾನು ಅಡುಗೆ ಮಾಡೋದು, ಈ ಮನೆಯವ್ರು ಅಲ್ಲದೆ ಇರೋರಿಗೆ ನಾನು ಮಾಡೋದಿಲ್ಲ ಅಂತ ಹೇಳ್ತಾರೆ. ನನ್ನ ಅತ್ತೆನೇ ಅದನ್ನು ಹೇಳಿದ್ದಾರೆ ಅಂದಾಗ ಯಾಕೆ ನಾನು ಕೂಡ ಈ ಮನೆಯವನೇ, ಯಾಕೆ ನನಗೆ ಅಡುಗೆ ಮಾಡೋದಿಲ್ಲ, ನನ್ನ ಮನೇಲಿ ನನಗೆ ಊಟ ಇಲ್ವಾ ಅಂತ ಹೇಳ್ತಾ ಇದ್ದಾರೆ. ಜೋರು ಮಾಡ್ತಿದ್ದಾರೆ ತಾಂಡವ್. ಹೌದಾ, ನೀವು ಈ ಮನೆಯವರ ನೆನಪಿದ್ಯಾ? ಹಾಗಿದ್ರೆ ಶ್ರೇಷ್ಠ ಅನ್ನೋ ಹುಡುಗಿನ ಕರ್ಕೊಂಡು ಬಂದು ಮದುವೆ ಆಗೋಕ್ಕೆ ಮುಂದಾಗ್ತಿದ್ರ ಈ ಮನೆ ವ್ಯಕ್ತಿ ಆಗಿದ್ರೆ ಅಂತ ಭಾಗ್ಯ ಟಕ್ಕರ್ ಕೊಟ್ಟು ಮಾತಾಡ್ತಿದ್ರೆ, ನನಗೆ ಮಾತಾಡ್ತೀಯ ನೀನು, ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ, ನೀನು ಈ ಮನೆಯಿಂದ ಹೊರಡಲೇಬೇಕು, ಹೊರಡೋ ತನಕ ನಾನು ಸುಮ್ಮನೆ ಬಿಡೋನೇ ಅಲ್ಲ, ನನಗೆ ಚೂರು ಮಾಡ್ತೀಯ ಅಂತ ಹೇಳಿ ಕೈಗೆ ಸಿಕ್ ಸಿಕ್ಕಿದ್ದು ಸಿಕ್ ಸಿಕ್ಕಿದ್ದು ಎಲ್ಲ ವೇಸು ಡೆಕೋರೇಟಿವ್ ಐಟಮ್ಸು ಎಲ್ಲವನ್ನ ಕೂಡ ಕೆಳಗಡೆ ಬಿಸಾಟ್ ಬಿಸಾಟ್ ಪೀಸ್ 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 ಮಾಡಿ ಬಿಸಾಕ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಕಿವಿ ಮುಚ್ಕೋತಿದ್ದಾರೆ. ತಾಂಡವ್ ಹುಚ್ಚಾಟ ಎಲ್ಲೇ ಮೇರ್ತದ. ಈ ಕಡೆ ಭಾಗ್ಯ ಅಂತೂ ಬಂದಿದ್ದ ತಾಂಡವ್ ಕೈ ಇಟ್ಕೊಂಡೇ ಬಿಡ್ತಾರೆ. ವೇಸ್ದ ಇನ್ನೊಂದು ವೇಸ್ದ ಬಿಸಾಕೋ ಟೈಮ್ಗೆ, ಹೇ ನನ್ನ ಕೈಯೇ ಇಟ್ಕೊಂಡಿದ್ಯಾ ಬಿಡ ನನ್ನ ಕೈನ ಅಂತ ಹೇಳ್ತಿದ್ರೆ, ಏನು ನಿಮ್ಮದು ಹುಚ್ಚಾಟ ಜಾಸ್ತಿ ಆಯಿತು ಸುಮ್ಮನೆ ಇದ್ಬಿಡಿ ಅಂತಂದರೆ ಮೇಲ್ಗಡೆ ಮಕ್ಕಳಿಗೆ ಎಚ್ಚರ ಆಗ್ಬಿಡುತ್ತೆ. ಏನಿದು ಕಿಚ್ಚಾಟ, ಅಪ್ಪನ ಧ್ವನಿ ಕೇಳಿಸ್ತಾಗಿದೆ ಅಂತ ಹೇಳಿ ಮಕ್ಳುಗಳು ಕೂಡ ಕೆಳಗಡೆ ಬರ್ತಾರೆ. ಇಲ್ಲಿ ಅಪ್ಪನ ತನನ ನೋಡಿದೆ ಮಕ್ಳಿಗೂ ಕೂಡ ಗಾಬರಿ ಆಗ್ತದೆ. ನಂತರ ಬಿಡೆ ನನ್ನ ಕೈನ, ಏನು ಇಟ್ಕೊಂಡಿರೋದು ನೀನು, ಏನು ಅನ್ಕೊಂಡ್ಬಿಡಿದ್ಯಾ, ನೀನು ಈ ಮನೆಯಿಂದ ಹೋಗೋ ತನಕ ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಇರೋ ಮಗನೇ ಅಲ್ಲ ಅಂತ ಹೇಳಿ ತಾಂಡವ್ ಮಾತಾಡ್ತಾ ಇದ್ರೆ ಈ ಕಡೆ ಭಾಗ್ಯ ಅಂತೂ ಬನ್ನಿ ನೀವು ಈ ರೀತಿ ಆದರೆ ಸರಿ ಇಲ್ಲ, ಮಲ್ಕೊಳ್ಳಿ ಸುಮ್ಮನೆ ತೆಪ್ಪಗೆ ಅಂದರೆ ಕೇಳೋದಿಲ್ಲ ಅಲ್ವಾ ಅಂತ ಹೇಳಿ ಮನೆಯಿಂದ ಹೊರಗಡೆ ಹಾಕೋಕೆ ಮುಂದಾಗ್ತಿದ್ದಾರೆ. ಆದರೆ ನಡುವೆ ಈ ಕಡೆ ಭಾಗ್ಯ, ನೀನು ಮಾಡ್ತಿರೋದು ಖಂಡಿತ ಸರಿಯಿಲ್ಲ, ಏನು ನೀನು ಈ ರೀತಿ ಮಾಡ್ತಿರೋದು ನನ್ನ ಮಗಂಗೆ ಅಂತ ಕುಸುಮ ಅವ್ರು ಕೇಳಿದ ತಕ್ಷಣ ಏನಂತ ಈ ರೀತಿ ಮಾತಾಡ್ತಿದ್ರ, ಮಾವ ಎಷ್ಟೆಲ್ಲ ರಂಪಾಟ ಮಾಡ್ತಿದ್ದಾರೆ, ಭಾವ ಇನ್ನೇನು ಮಾಡ್ತಾಳೆ ಅಕ್ಕ ಅಂತ ಪೂಜಾ ಹೇಳಿದಾಗ ಆ ರೀತಿ ಮಾಡೋದು ತಪ್ಪು ಭಾಗ್ಯ ಅಂತ ಹೇಳ್ತಾರೆ ಕುಸುಮ ಅವ್ರು ಕೂಡ. ವಾವ್, ಸೂಪರ್ ಮದರ್ ಇಂಡಿಯಾ ನೀನು, ಸೂಪರು ಸೂಪರು ನೀನು, ತುಂಬ ಸೂಪರು ಅಂತ ಹೇಳಿ ಇಲ್ಲಿ ತಾಂಡವ್ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ ಹತ್ರ ಬಂದಂಥ ಕುಸುಮ ಅವರು ಕುತ್ತಿಗೆ ಪಟ್ಟೆ ಇಟ್ಕೋತಾರೆ. ಇಂಥವ್ರನ್ನೆಲ್ಲ ಮರ್ಯಾದೆಯಿಂದ ಹೊರಗಡೆ ಕಳಿಸೋದಲ್ಲ, ಮರ್ಯಾದೆ ಇಲ್ಲದೆ ಇರೋರನ್ನ ಮರ್ಯಾದೆ ಕೊಟ್ಟು ಕಳಿಸ್ಬೇಕಾಗಿಲ್ಲ, ಮರ್ಯಾದೆ ತೆಗೆದೇ ಹೊರಗಡೆ ದಬ್ಬಬೇಕು ಅಂತ ಹೇಳಿ ಕುತ್ತಿಗೆ ಇಟ್ಕೊಂಡು ಬಂದಿದ್ದೆ ಧಮಾರ್ ಅಂತ ಹೊರಗಡೆ ದೂಡ್ಬಿಡ್ತಾರೆ. ಏನದು ಕುಸುಮ ಅವರೇ, ಅಳಿಯಂದ್ರೆ ಯಾಕೆ ಈ ರೀತಿ ಹೊರಗಡೆ ದೂಡ್ತಾ ಇದ್ದೀರಾ ಅಂದಾಗ, ಯಾವನ್ ಮಗ ಆದರೂ ಅಷ್ಟೇ, ಜೈಲಕ್ಕೆ ಕಳ್ಸೋಕ್ಕೂ ರೆಡಿನೇ, ನನ್ನ ಸೊಸೆ ವಿರುದ್ಧ ಮಾತಾಡಿದ್ರೆ ಕುತ್ತಿಗೆ ಬಿಟ್ಟು ಹಿಡಿದು ಹೊರಗಡೆ ದಬ್ಬೋಕ್ಕೂ ಕೂಡ ಸಿದ್ಧಾನೆ ನಾನು ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಹಾಗೆ ಇನ್ನೂ ಕೂಡ ಆ ಒಂದು ಹ್ಯಾಂಗೋವರಲ್ಲೇ ಇದ್ದಾರೆ. ಈ ಕಡೆ ಮಕ್ಕಳುಗಳು ಹೆದರ್ಕೋತಿದ್ದಾರೆ. ತದನಂತರ ಈ ಕಡೆ ನೋಡು ತಾಂಡವ್, ಈ ರೀತಿ ಎಲ್ಲ ಕುಡ್ಕೊಂಡು ಬಂದರೆ ನಮ್ಮ ಮನೇಲಿ ಜಾಗ ಇಲ್ಲ, ಮಕ್ಕಳು ಮರಿ ಇದ್ದಾರೆ, ಏನು ಅಂದ್ಕೊಂಡಿದ್ಯಾ ನೀನು ಈ ರೀತಿ ಎಲ್ಲ ಕುಡ್ಕೊಂಡು ಬರೋದಕ್ಕೆ? ಸಂಸ್ಕಾರ ಇಲ್ಲದೆ ಈ ರೀತಿ ಕುಡ್ಕೊಂಡು ಎಡವಟ್ಟು ಮಾಡಿಕೊಂಡು ಯಥವಾ ತದ್ವಾ ನಡ್ಕೊಂಡ್ರೆ ಎಂಥವ್ರಿಗೆಲ್ಲ ಇದೇ ಶಿಕ್ಷಣೆ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆ ಕಡೆ ಮಕ್ಕಳು ಹೆದರ್ಕೋತಿದ್ದಾರೆ. ಈ ಕಡೆ ಭಾಗ್ಯಗೆ ತಾಂಡವ್ ಎಲ್ಲಿ ಹೋಗ್ತಿದ್ಯಾ, ಡೋರ್ ಓಪನ್ ಮಾಡು, ನಾನು ಮನೆ ಒಳಗಡೆ ಬರ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಂಥವ್ರನ್ನ ಮನೆಗೆ ಸೇರಿಸೋದಿಲ್ಲ ಅಂತ ಹೇಳಿ ಬಾಗಲ್ನ ಹಾಕ್ಕೊಂಡ್ಬಿಡ್ತಾರೆ ಭಾಗ್ಯ. ನಂತರ ಈ ಕಡೆ ಬಾಗ್ಲೇನು ಹಾಕ್ಕೊಂಡ್ರು. ಒಳಗಡೆ ಮಕ್ಕಳು ಅಮ್ಮ ಅಪ್ಪ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂದಾಗ ಅವ್ರಿಗೇನೋ ಸ್ಟ್ರೆಸ್ ಇದೆ, ಕೆಲಸದ ಒತ್ತಡ, ಆ ರೀತಿ ಆಡ್ತಿದ್ದಾರೆ ಮಕ್ಕಳ, ನೀವೇನೂ ಕೂಡ ಅನ್ಕೋಬೇಡಿ ಅಂತ ಹೇಳ್ತಾ ಇದ್ರೆ ಹಾಗಂತ ಈ ರೀತಿ ಆಡ್ತಾರ ಅಪ್ಪ ಅಂತ ಕೇಳ್ತಿದ್ದಾವೆ. ನಿಮ್ಮ ಅಪ್ಪಂಗೆ ಅಹಂಕಾರ ಪಿತ್ತ ನೆತ್ತಿಗೇರಿದೆ, ಅಹಂಕಾರ ಇಳಿಸೋದಕ್ಕೆ ಈ ರೀತಿ ಮಾಡಿರೋದು, ಈ ರೀತಿ ಮಾಡಿದವ್ರಿಗೆಲ್ಲ ಮನೆಯಿಂದ ಹೊತ್ತು ಕಳಿಸೋದೆ ಅಂತ ಹೇಳ್ತಾರೆ ಇಲ್ಲಿ ಕುಸುಮ ಅವ್ರು ಕೂಡ. ನಂತರ ಆ ಕಡೆ ತಾಂಡವಂತೂ ಓಪನ್ ಮಾಡಿದ್ರೆ ಸರಿ ಡೋರ್ನ ಭಾಗ್ಯ, ಇಲ್ಲಾಂದ್ರೆ ನಾನು ಏನು ಮಾಡ್ತೀನಿ ಗೊತ್ತಾ, ಎಲ್ಲನೂ ಕರ್ತಾಕ್ಬಿಡ್ತೀನಿ, ಎಲ್ಲರಿಗೂ ಕೂಡ ಕೇಳಿಸೋ ಹಾಗೆ ಕಿರ್ಚ್ಬಿಡ್ತೀನಿ, ಮರ್ಯಾದೆ ತೆಗೆದು ಬಿಡ್ತೀನಿ, ಸುಮ್ಮನೆ ಡೋರ್ ಓಪನ್ ಮಾಡಿಬಿಡು, ಆಮೇಲೆ ನಾನಂತೂ ಸುಮ್ಮನಿರೋದಿಲ್ಲ ಅಂತ ಹೇಳಿ ಕಿರ್ಚಾಡ್ತಿದ್ದಾರೆ, ಕೊಂಡಾಡ್ತಿದ್ದಾರೆ. ಈ ಕಡೆ ಸುನಂದವ್ರಂತೂ ಓಪನ್ ಮಾಡಿ ಡೋರ್ನ ಅಂತ ಹೇಳ್ತಿದ್ರೆ ಯಾರೂ ಕೂಡ ಅವನಿಗೆ ಡೋರ್ ಓಪನ್ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಮಕ್ಳುಗಳೆಲ್ಲ ಒಳಗಡೆ ಹೋಗಿ ಅಂತ ಹೇಳಿ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ನಂತರ ಸುನಂದವರು ಮತ್ತೆ ಮಗಳನ್ನ ಮಾತಾಡಬೇಕು ಅಂತ ಕರ್ಕೊಂಡು ಬರ್ತಾರೆ. ಹೋಗು ಭಾಗ್ಯ, ಈ ರೀತಿ ಆದರೆ ಹೇಗೆ ಕತೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಕೇಳೋಕೆ ರೆಡಿ ಇಲ್ಲ ಭಾಗ್ಯ. ಆ ಕಡೆ ಕುಸುಮ ಅವ್ರು ಕೂಡ ಅದೇ ಧಾಟಿಲಿ ದಿಟ್ಟವಾಗಿ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ತಾಂಡವಂತೂ ನಂಗೆ ಡೋರ್ ಓಪನ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ಕಲ್ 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 ತಗೊಂಡು ಬಿಸಾಡ್ತಿದ್ದಾರೆ. ಈ ಕಡೆ ಗ್ಲಾಸ್ ಎಲ್ಲ ಪೀಸ್ ಪೀಸ್ ಆಗ್ತದೆ, ಖಂಡಿತ ಇದು ಬೇರೆ ಕಡೆನೇ ತಿರುಗ್ತದೆ ಅಂದಾಗ ಭಾಗ್ಯ ಡೋರ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದೆ ಬಕೆಟ್ನ ಕೂಡ ತೊಗೊಂಡು ಬಂದಿದ್ದಾರೆ. ಹೋ, ಪಾದ ತೊಳಿಯೋಕೆ ತೊಗೊಂಡು ಬಂದಿದ್ಯಾ, ಬಾ ಬಾ ಪಾದ ತೊಳಿ ಬಾ ಅಂತ ತಾಂಡವ್ ಹೇಳ್ತಾ ಇದ್ರೆ ಮುಖಕ್ಕೆ ಹಾಕೊಂಡು ರಪ್ಪಂತ ಹೇಳಿ ನೀರನ್ನೇ ಎರಚ್ಬಿಡ್ತಾರೆ. ಈ ಕಡೆ ಭಾಗ್ಯ, ಈ ಕಡೆ ತಾಂಡವಂತೂ ಪೆಚ್ಚಿಡ್ದೋಗ್ತಾರೆ.
ಏನು ಅಂದ್ಕೊಂಡಿದ್ರ? ಹುಚ್ಚಾಟನ ಥರ ಯಾಕೆ ಹುಚ್ಚೋ ಥರ ಆಡ್ತಾ ಇದ್ದೀರಾ? ಕುಡ್ಕೊಂಡು ಬಂದಮೇಲೆ ತೆಪ್ಪಗಿರಬೇಕು, ಅದನ್ನು ಬಿಟ್ಟರು ಏನ್ರಿ ಇದು? ಮನೇಲಿ ಮಕ್ಕಳಿದಾವೆ, ಏನು ಅಂದ್ಕೊಳ್ಳಲ್ಲ, ಆಲ್ರೆಡಿ ಮಕ್ಳುಗಳು ಹೆದರ್ಕೋತಿದ್ದಾವೆ ಅಂತ ಹೇಳ್ತಿದ್ರೆ ನಾನು ಮನೆಗೆ ಬರಲೇಬೇಕು, ಯಾವುದೇ ಕಾರಣಕ್ಕೂ ನಾನು ಆಚೆ ಇರೋದಿಲ್ಲ ಅಂತಿದ್ದಾರೆ. ನಿಮ್ಮಂಥವ್ರನ್ನ ಯಾಕ್ರಿ ಮನೆಗೆ ಸೇರಿಸ್ತಾರೆ ಈ ರೀತಿ ಕುಡ್ಕೊಂಡು ದಬ್ಬಾಳಿಕೆ ಮಾಡೋದಕ್ಕೆ? ನಿಮ್ದು ಯಾವುದೇ ದಬ್ಬಾಳಿಕೆ ಕೂಡ ಇಲ್ಲಿ ನಡೆಯೋದಿಲ್ಲ, ವರ್ಕೌಟ್ ಆಗೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಯಾಕೆ ಆಗೋದಿಲ್ಲ? ಯಾವ ಮಕ್ಕಳು ಅವ್ರಿಗೆ ಸರಿಯಾಗಿ ಹೊಡೆದು ಬುದ್ಧಿ ಕಲಿಸ್ತೀನಿ, ನೀನೇ ಬೇಕು ಅಂತ ನನ್ನ ಬಿಟ್ಟು ನೀನು ಹಿಂದೆ ಬಂದು ನಿಂತ್ಕೋತಾರಲ್ವ ನೋಡಿ, ಇವತ್ತು ಅವ್ರನ್ನ ಹೊಡಿದೆ ಸುಮ್ಮನೆ ಬಿಡೋದಿಲ್ಲ, ಅವ್ರನ್ನ ಹೊಡೆದೇ ತೀರ್ತೀನಿ ನಾನು ಅಂತ ಹೇಳಿ ಶತಾಯಗತಾಯ ನುಗ್ಗೋಕೆ ಟ್ರೈ ಮಾಡ್ತಿದ್ದಾರೆ ಮನೆ ಒಳಗಡೆ ತಾಂಡವ್. ಮಕ್ಳಿಗೆ ಟಚ್ ಮಾಡೋಕ್ಕಲ್ಲ, ಹೊಡಿಯೋಗಿ ಬಿಡ್ತಾರ ಇನ್ನು ಭಾಗ್ಯ. ಅದಕ್ಕೆ ಈ ಕಡೆ ತಾಂಡವ್ನೇ ಹಾಕ್ಕೊಂಡು ತಳ್ಳಿಬಿಡ್ತಾರೆ. ಈ ಕಡೆ ತಾಂಡವಂತೂ ಪೆಚ್ಚಾಗಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಸುನಂದವರು ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಕುಸುಮ ಅವರಂತೂ ಸಖತ್ತಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಇಂಥ ದುಷ್ಟ ತಾಂಡವ್ಗೆ, ಸ್ವಾರ್ಥಿ ತಾಂಡವ್ಗೆ, ಅಹಂಕಾರಿ ತಾಂಡವ್ಗೆ ಬುದ್ಧಿ ಕಲಿಸೋ ರೀತಿಲೇ ಕಲಿಸ್ಬೇಕು, ಇವ್ರಿಗೆಲ್ಲ ದಂಡಂ ದಶಗುಣಮೇ ಸರಿ ಅಂತ ಹೇಳಿ ಅವರು ಕೂಡ ನಿರ್ಧಾರ ಮಾಡ್ಕೊಂಡಿದ್ದಾರೆ. ನಂತರ ಮತ್ತಿಳಿದ ಮನೆ ಮನೆಗೆ ಎಂಟ್ರಿ ಆಗುತ್ತೆ ತಾಂಡವ್ಗೆ. ಆಫೀಸ್ಗೆ ಹೋಗಬೇಕು ಎಂದಿನಂತೆ. ಆಫೀಸ್ಗೆ ತಾಂಡವ್ ಹೋಗ್ತಾ ಇದ್ರೆ ಈ ಕಡೆ ತನ್ವಿ ಕಾಲೇಜ್ಗೆ ಪ್ರಾಬ್ಲಮ್ ಆಗಿದೆ, ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ಮತ್ ಮಗದೊಮ್ಮೆ ಮಾತಾಡಿ ಸೇರಿಸ್ಬೇಕಾಗಿದೆ. ಹಾಗಾಗಿ ಭಾಗ್ಯ ರೆಡಿ ಆಗಿದ್ದಾರೆ. ಈ ಕಡೆ ತಾಂಡವ್ ಆಫೀಸ್ಗೆ ಹೋಗ್ತಾ ಇದ್ರೆ ಎಲ್ಲಿಗೆ ಹೋಗ್ತಿದ್ರ? ತನ್ವಿಗೆ ಪ್ರಾಬ್ಲಮ್ ಆಗಿದೆ ಕಾಲೇಜಲ್ಲಿ, ನಿಮಗೂ ಕೂಡ ಗೊತ್ತಿದೆ ಅಲ್ವಾ? ಅದು ಆಗಿರೋದು ನಮ್ಮಿಂದ ಅಂದಮೇಲೆ ನಾವಿಬ್ಬರೇ ಹೋಗಿ ಮಾತಾಡಿ ಅವಳನ್ನ ಮತ್ತೆ ಕಾಲೇಜ್ಗೆ ಸೇರಿಸ್ಕೊಳ್ಳೋ ಹಾಗೆ ಮಾಡಬೇಕಾಗಿದೆ ಅಂದಾಗ ನನಗದೆಲ್ಲ ಬೇಕಾಗಿಲ್ಲ, ನಂದೆಲ್ಲ ಕೆಲಸ, ನೀನು ಬೇಕಿದ್ರೆ ಏನಾದರೂ ಮಾಡ್ಕೊ, ನನ್ನ ಕೆಲಸಕ್ಕೆ ತಡ ಆಗ್ತಿದೆ, ನಾನು ಹೋಗ್ತೀನಿ ಅಂತ ತಾಂಡವ್ ಮಗಳ ವಿಷಯದಲ್ಲೂ ಕೂಡ ತುಂಬಾ ನೆಗ್ಲಿಜಿಯನ್ಸಿಯಾಗಿ ನೆಗ್ಲಿಜಿಯನ್ಸಿಯನ್ನು ತೋರಿಸ್ತಿದ್ದಾರೆ, ನೆಗ್ಲೆಕ್ಟಾಗಿ ಮಾತಾಡ್ತಿದ್ದಾರೆ. ಇದರಿಂದ ಭಾಗ್ಯ ರುಚಿಗೆದ್ದಿದ್ದೆ, ನೀವು ಅಂದ್ರಿ ಅಂತ ಬಿಡೋರು ಯಾರು ಅಂತ ಹೇಳಿ ತನ್ನ ಮಗಳನ್ನು ಕರ್ಕೊಂಡು ಗಂಡನ್ನು ಎಳ್ಕೊಂಡಿದ್ದೆ. ಫೈನಲಿ ಕಾರಲ್ಲಿ ಕೂರಿಸ್ಕೊಂಡು ತಾನೇ ಕಾರನ್ನು ಓಡಿಸ್ಕೊಂಡು ಕಾಲೇಜ್ಗೆ ಬಂದೇ ಬಿಟ್ಟರು. ಕಾಲೇಜಲ್ಲಿ ಮಾತಾಡಿದ್ದೆ. ಈ ಕಡೆ ತನ್ನ ಮಗಳನ್ನು ಕಾಲೇಜಿಗೆ ಸೇರಿಸೋದ್ರಲ್ಲೂ ಯಶಸ್ವಿ ಆಗೇ ಬಿಟ್ಟರು ಭಾಗ್ಯ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.